ನಿಮ್ಗೆ ಆಗ್ಬೇಕಾಗಿರೋದೇನಿಲ್ಲ, ಏನೂ ಇಲ್ಲ. ನಾನು ಹೇಳೋದಂದ್ರೆ ಅವರು ಮಿಲಿಟರಿ ಅವರು ಸೌಲಭ್ಯತೆ ಇದೆ. ಈಗ ಏನಾಗತ್ತೆ, ಮಾಡಿಫಿಕೇಶನ್ ಮಾಡೋದು ನಿಮ್ ಕೈಯಲ್ಲಿದೆ. ಮಾಡಿಫಿಕೇಶನ್ ಮಾಡೋದು ಈಗ ಜಾನುವಾರುಗಳನ್ನ ಎಷ್ಟಿದೆ ಏನು, ಈಗಿನ ಪರಿಸ್ಥಿತಿಯಲ್ಲಿ ಜನಸಂಖ್ಯೆಗೆ ಎಷ್ಟಿದ್ದಾರೆ ಅದೆಲ್ಲ ನೀವು ಬದಲಾವಣೆ ಮಾಡ್ಬೋದು. ನಿಮ್ಗೂ ಗೊತ್ತಿರೋದೆ, ನಮಗೂ ಗೊತ್ತಿರೋದೆ. ಕಾನೂನು ನಿಮ್ಗೂ ಗೊತ್ತು, ದಂಡಾಧಿಕಾರಿಗಳು ನಾವು ಕಾನೂನು ಪಾಲನೆ ಮಾಡೋರೆ ನಮಗೂ ಗೊತ್ತಿದೆ ಅದೆಲ್ಲ. ಏನಾಗಿದೆ ಅಂತಂದ್ರೆ ನೀವು ಮಾನ್ಯ ಸಚಿವರಿಗೆ ಅದನ್ನ ಮನದಟ್ಟು ಮಾಡಿ. ಅವರು ನಮ್ಮ ತಾಲೂಕಿನವರೇ, ಅವರು ನಮ್ಮ ಶಾಸಕರೇ, ಅವರು ನಮ್ಮ ತಾಲೂಕಿನ ಮಂತ್ರಿಗಳೇ. ಇದರಲ್ಲಿ ರಾಜಕೀಯ ಏನಿಲ್ಲ. ಒಬ್ರಿಗೆ ಯಾರಿಗೋ ಒಬ್ರಿಗೆ ದೇಶ ಕಾಯೋರಿಗೆ, ಅದು ದಟ್ಟು ಕಾರ್ಗಿಲ್ ಇದ್ರಲ್ಲಿ ಆಗಿರೋರಿಗೆ ಒಂದು ಅನುಕೂಲ ಆಗಲಿ ಅಂತ ನೀವೆಲ್ಲಾ ಮಿಲಿಟರಿವರೆಗೂ ನಾವೇನ್ ಬಂದು ನಾವೇನ್ ಕೇಳ್ತಾ ಇಲ್ಲ. ಯುದ್ಧದಲ್ಲಿ ಕಾಲ್ ಕಳ್ಕೊಂಡಿದ್ದಾರೆ ಅಂತ ಅವ್ರಿಗೆ ನೀವು ಸಹ ಮಾನವೀಯತೆಯಿಂದ ಮಾನವೀಯತೆಯಿಂದ ಮಾಡಿ.
ಅಲ್ಲ, ನಾನು ಕೇಳಿಸ್ಕೊಳ್ಳಿ. ಈಗ ನೀವ್ ಹೇಳಿದ್ರಲ್ಲ, ನಾನು ನಾನು ಉತ್ತರ ಕೊಡ್ತೀನಿ. ಅಲ್ಲ ಅಲ್ಲ ಕೇಳಿ, ಈಗ ನೀವು ಹೇಳಿದ್ರಲ್ಲ, ನಾನು ಇವ್ರನ್ನ ಬಿಟ್ಟು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಕಾನೂನಲ್ಲಿ ಕಾನೂನು ಇಲ್ಲ ಇಲ್ಲ ನಂದು ಎರಡು ನಿಮಿಷ ಕ್ಲೋಸ್ ಮಾಡ್ಬಿಡ್ತೀನಿ ನಾನು.
ಅಲ್ಲ, ಒಂದ್ ನಿಮಿಷ.
ನಾನು ಹೇಳ್ಬಿಡ್ತೀನಿ.
ಇವ್ರನ್ನ ಬಿಟ್ಟು ಇನ್ನ ಐವತ್ತು ಜನ ಅರ್ಜಿ ಹಾಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ.
ಹಾ, ಅದೇ ನಮ್ಗೆ ಅರ್ಥ ಆಯ್ತು ನನಗೆ.
ಅವ್ರು ಯಾರಿಗೂ ಕೂಡ ನಾವು ಈ ತರ ಪ್ರಸ್ತಾವನೆ ಕಳಿಸಿಲ್ಲ. ಬೇಕಿದ್ರೆ ನೀವು ಆನ್ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳಿ.
ಕೊಡಿ, ಏನಿಲ್ಲ.
ಇವರೊಬ್ಬರಿಗೋಸ್ಕರನೇ ನಾವು ಸ್ಪೆಷಲ್ ಕೇಸ್ ಅಂತಾನೆ ಕಳಿಸ್ಕೊಟ್ಟಿರೋಂಥದ್ದು.
ನೀವು ಮನಸ್ಸು ಮಾಡಿದ್ರೆ ಇರಮ್ಮ ಇರಮ್ಮ ಒಂದ್ ನಿಮಿಷ ಇರಮ್ಮ. ಜಿಲ್ಲಾಧಿಕಾರಿಗಳಿಗೆ ನಾಲ್ಕು ಎಕರೆ ಮೂವತ್ತು ಗುಂಟೆವರೆಗೂ ಮಂಜೂರು ಮಾಡಕ್ ಜಮೀನಿದೆ. ಈಗ ಅನಧಿಕೃತವಾಗಿ ಸಾಗುವಳಿ ಮಾಡ್ತಿರೋದು ನಾನೇ ಸರ್ಕಾರಿ ವಕೀಲರಾಗಿದ್ದಾಗ ಸರ್ಕಾರಕ್ಕೆ ಹಾಕ್ತಿದ್ದೀನಿ ಜಮೀನುಗಳನ್ನ. ತೋರಿಸ್ತೀನಿ ನನ್ನ ಜಮೀನಿಗೆ ಫಿಸಿಕಲ್ ಆಗಿ ತೋರಿಸ್ತೀನಿ, ಮಾಡಿಸ್ಕೊಡಿ. ದೊಡ್ಡ ದೊಡ್ಡ ಮುನ್ನೂರ ಐವತ್ತಾರು ಸರ್ವೆ ನಂಬರ್ ಹನ್ನೆರಡು ಮುಕ್ಕಾಲು ಎಕರೆ ಇದೆ. ಕಡಮಾತಿನಲ್ಲಿ ಎಂಬತ್ತು ಎಕರೆ ಇದೆ. ಸಿಕ್ಕಿಲ್ದಿರೋರೆಲ್ಲ ಒತ್ತುವರಿ ಬರ್ತಾ ಇದ್ದಾರೆ. ಇಂಥವ್ರು ಕೊಡಿ ಸರ್, ಅಷ್ಟೇ ನಮ್ಮ ಮನವಿ, ಏನಿಲ್ಲ ಸರ್. ನಿಮ್ಮ ಮೇಲೆ ನಾನು ಜಗಳ ಮಾಡ್ತಾ ಇಲ್ಲ, ನ್ಯಾಯಬದ್ಧವಾಗಿ ನನ್ನ ರೈಟ್ಸ್.
ಅಲ್ಲ, ಜಗಳ ವಿಚಾರ ಅಲ್ಲ. ನೀವು ಕೇಳಬೇಕು, ನಾವು ಉತ್ತರ ಕೊಡ್ಬೇಕು.
ನೀವು ನನ್ನ ಜೊತೆಗೆ ಸಹಾಯ ಮಾಡಬೇಕು ಅಷ್ಟೇ ಸರ್.
ಅಲ್ಲ ಅಲ್ಲ, ನಾನು ಹುದ್ದೆಯಲ್ಲಿ ಇರೋದ್ರಿಂದ ನೀವು ಕೇಳಬೇಕು, ನಾವು ಉತ್ತರ ಕೊಡ್ಬೇಕು, ನಾವು ಸಾರ್ವಜನಿಕ ಸ್ಪಂದನೆ ಕೊಡ್ಬೇಕು.
ಹೌದು, ಅಷ್ಟೇ.
ನನ್ನ ಮಾಹಿತಿ ಇದೆ.
ಹಾಗೇನಿಲ್ಲ. ಫೋನ್ ಮೂವತ್ತೆಂಟು ಎಕರೆ ಇದೆ. ಬರ್ತಾ ಇದ್ದಾರೆ ಒತ್ತುವರಿ ಆ ಕಡೆಯಿಂದ.